VRD Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449416176 ಹಾಗೂ 8050151776.
ಪಟ್ಟಣದ ತಾಲೂಕು ಪಂಚಾಯಿತಿಯ ಆವರಣದಲ್ಲಿ ಕರ್ನಾಟಕ ರಾಜ್ಯ ವಿಕಲಚೇತನರ ಆರ್ಪಿಡಿ ಟಾಸ್ಕ್ ಫೋರ್ಸ್ ಹಾಗೂ ಕರ್ನಾಟಕ ಅಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ರಾಯಚೂರು ವತಿಯಿಂದ ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2006ರ ಕುರಿತು ಅರಿವು ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮುಖಂಡರಾದ ಶಿವರಾಜ್ ನಾಯಕ್ ವಕೀಲರು ಮಾತನಾಡಿದರು. ಸರ್ಕಾರದಿಂದ ವಿಕಲಚೇತನರಿಗಾಗಿ ಸಾಕಷ್ಟು ಯೋಜನೆಗಳನ್ನು ಜಾರಿ ಮಾಡಿದ್ದು, ಅವುಗಳ ಮಾಹಿತಿಯನ್ನು ಪಡೆದುಕೊಂಡು ಸದುಪಯೋಗ ಪಡಿಸಿಕೊಳ್ಳಬೇಕು. ಸರ್ಕಾರವು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಪುರಸಭೆ ಸೇರಿದಂತೆ ಎಲ್ಲಾ ಇಲಾಖೆಗಳಲ್ಲಿ ವಿಕಲಚೇತನರಿಗೆ ಅನುದಾನದಲ್ಲಿ ಮೀಸಲಾತಿ ನೀಡಿದ್ದು, ಅವುಗಳನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು.
ಕಾಯ್ದೆ ನಮ್ಮ ವಿಕಲಚೇತನರಿಗೆ ಏನೆಲ್ಲ ಒಂದು ಕೊಡುಗೆಗಳನ್ನ ನೀಡಿದೆ, ಅವುಗಳನ್ನ ನಾವು ಯಾವ ರೀತಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಒಂದು ಆದೇಶಗಳನ್ನ ಮನವೊಲಿಸಲಿಕ್ಕೆ ನಾವು ಏನೆಲ್ಲ ಒಂದು ಪ್ರಯತ್ನ ಮಾಡಬೇಕು, ನಮ್ಮ ವಿಕಲಚೇತನರು ಅದರಲ್ಲಿ ಅಡಕವಾಗಿರ್ತಕ್ಕಂತ ಕಾಯ್ದೆ ಕಾನೂನುಗಳ ಅರಿವನ್ನ ನಾವು ಯಾವ ರೀತಿ ಮೂಡಿಸಬೇಕು ಅನ್ನೋದನ್ನ ಕುರಿತು ನಮ್ಮ ಕರ್ನಾಟಕ ರಾಜ್ಯದ RPD task force ಮೂಲಕ ಒಂದು ಸಮಿತಿಯನ್ನ ರಚನೆ ಮಾಡಿ ಇವತ್ತು ಸುರೇಶ್ ಪಿ ಭಂಡಾರಿ ಅವರು ಅದರ ಒಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆ ಒಂದು ಟಾಸ್ಕ್ ಫೋರ್ಸ್ ನ ಒಂದು ಮಿತಿಯನ್ನ ಇವತ್ತು ಕರ್ನಾಟಕ ರಾಜ್ಯದ 9 ಜಿಲ್ಲೆಗಳಲ್ಲಿ ಆ ಒಂದು ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಮಾಡಿ ವಿಕಲಚೇತನರು ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾರೆ, ಯಾವ ಒಂದು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ, ಒಂದು ನಮಗೆ ಸುಲಭ ಲಭ್ಯತೆ ಇರಬಹುದು, ಸರ್ಕಾರದ ಅನುದಾನ ಇರಬಹುದು, ವಿಕಲಚೇತನರಿಗೆ ಸರಿಯಾಗಿ ಸಮರ್ಪಕವಾಗಿ ಬಳಕೆ ಆಗ್ತಾ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ರಾಯಚೂರು ಜಿಲ್ಲೆ ಇರಬಹುದು, ಕರ್ನಾಟಕ ರಾಜ್ಯದಲ್ಲಿ ವಿಕಲಚೇತನರ ಸಂಘ ಸಂಸ್ಥೆಗಳ ಧ್ವನಿ ಎತ್ತಿ ಇವತ್ತು ಸಂಘ ಸಂಸ್ಥೆಗಳ ಧ್ವನಿ ಎತ್ತಿದ ಪರಿಣಾಮವಾಗಿ ಇವತ್ತು ವಿಕಲಚೇತನರು ಸರ್ಕಾರದ ಅನುದಾನವಿರಬಹುದು, ಸರ್ಕಾರದ ಯೋಜನೆಗಳಿರಬಹುದು ಹಾಗೂ ವಿಕಲಚೇತನರ ಕಲ್ಯಾಣ ಇಲಾಖೆಯಲ್ಲಿ ಇರ್ತಕ್ಕಂಥ ವಿಕಲಚೇತನರ ಯೋಜನೆಗಳು ಕೂಡ ಇವತ್ತು ಸಮರ್ಪಕವಾಗಿ ಬಳಕೆಯಾಗಲಿಕ್ಕೆ ಪ್ರಮುಖವಾಗಿ ನಮ್ಮ ರಾಯಚೂರು ಜಿಲ್ಲೆ ಇರಬಹುದು, ಕರ್ನಾಟಕ ರಾಜ್ಯದ ಎಲ್ಲ ಒಂದು ಸಂಘ ಸಂಸ್ಥೆಗಳು ಈ ಒಂದು ಇದಕ್ಕೆ ಪ್ರೇರಕವಾಗಿ ಒಂದು ಪ್ರಮುಖ ಪಾತ್ರವನ್ನ ವಹಿಸಿದ್ದೇವೆ.
ಆರ್ಪಿಡಿ ಟಾಸ್ಕ್ ಫೋರ್ಸ್ ಹಾಗೂ ಆಕ್ಸೆಸಿಬಿಲಿಟಿ ಟಾಸ್ಕ್ ಫೋರ್ಸ್ ಬೆಂಗಳೂರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಪಿ ಭಂಡಾರಿ ಮುದಗಲ್ ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2006ರ ಕುರಿತು ಉಪನ್ಯಾಸ ನೀಡಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ವಿಕಲಚೇತನರನ್ನು ಕಡೆಗಣಿಸಲಾಗುತ್ತಿದೆ. ವಿಕಲಚೇತನರು ಕೂಡ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲರಂತೆ ಸಮಾಜದಲ್ಲಿ ಸಮಾನ ಅವಕಾಶಗಳನ್ನು ಪಡೆದುಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ವಿಕಲಚೇತನ ವ್ಯಕ್ತಿಗಳ ಹಕ್ಕುಗಳ ಕಾಯ್ದೆ 2016ನ್ನು ಜಾರಿಗೆ ತಂದಿದೆ. ಈ ಕಾಯ್ದೆ ಪ್ರಕಾರ ವಿಕಲಚೇತನರಿಗೆ ಸಮಾಜದಲ್ಲಿ ಘನತೆ, ಸ್ವಾಯತ್ತತೆ, ವೈಯಕ್ತಿಕವಾಗಿ ಆಯ್ಕೆಗಳನ್ನು ಮಾಡಿಕೊಳ್ಳುವುದಕ್ಕೆ ಅವಕಾಶ ನೀಡಿದೆ. ಮಹಿಳೆ ಮತ್ತು ಪುರುಷ ವಿಕಲಚೇತನರನ್ನು ಭೇದಭಾವ ಮಾಡದೆ ಸಮಾನವಾಗಿ ಕಾಣಬೇಕು. ಆಸ್ತಿಯಲ್ಲಿ ಪಾಲು ಪಡೆಯುವುದಕ್ಕೆ ಹಕ್ಕು, ವೈವಾಹಿಕ ಜೀವನ ನಡೆಸುವುದಕ್ಕೆ ಅವಕಾಶ ನೀಡುತ್ತದೆ ಎಂದು ತಿಳಿಸಿದರು.
ಇವತ್ತು ಸಮಾಜದಲ್ಲಿ ನಾವು ಕಟ್ಟಕಡೆಯ ವ್ಯಕ್ತಿಗಳಾಗಿ ಉಳ್ಕೊಂಡಿದ್ದೀವಿ. ಸೊ ಈ ಕಟ್ಟಕಡೆಯ ವ್ಯಕ್ತಿಗಳನ್ನು ಕೂಡ ಈ ಸಮಾಜದಲ್ಲಿ ಮುಖ್ಯವಾಹಿನಿ ತರಬೇಕು. ಅವರೇ ಕೂಡ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲ ರಂಗದಲ್ಲಿ ಸಮಾನ ಅವಕಾಶ ನೀಡಬೇಕಂತೇಳಿ ಭಾರತ ಸರ್ಕಾರ ಇವತ್ತು ವಿಕಲಚೇತನ ಹಕ್ಕುಗಳ ಕಾಯ್ದೆ 2016ರ ಜಾರಿಗೆ ತಂದಿದೆ. ಸೊ ಇದಕ್ಕಿಂತ ಮುಂಚಿತವಾಗಿ 1990 ಕಾಯ್ದೆ ಜಾರಿಗೆ ಬಂದಿತ್ತು. ಸೊ ಆ ಕಾಯ್ದೆಯನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಈ ಸರ್ಕಾರಕ್ಕೆ ಯಾವುದೇ ರೀತಿ ಇಚ್ಛಾಶಕ್ತಿ ಇರಲಿಲ್ಲ. ಸೊ ಕಾಯ್ದೆ ಬಂದು ಸುಮಾರು 20 ವರ್ಷ ಆದ್ರೂ ಕೂಡ ಆ ಕಾಯ್ದೆ ಇನ್ನೂವರೆಗೂ ಸರಿಯಾದ ಅನುಷ್ಠಾನ ಆಗಲಿಲ್ಲ. ಜನಪ್ರತಿನಿಧಿಗಳಲ್ಲಿ ಮತ್ತು ಸರ್ಕಾರದ ಅಧಿಕಾರಿಗಳಲ್ಲಿ ಯಾವ ರೀತಿಯ ಇಚ್ಛಾಶಕ್ತಿ ಕೊರತೆ ಇದೆ. ಸೊ ವಿಕಲಚೇತನರು ಕಡೆಯಾಗಂದ್ರೆ ಕಡೆ ಸಾಲೇ ನೋಡ್ತಾರೆ ಅವರು. ಸೊ ಎಲ್ಲರ ಮುಗಿದಿಂದ ಲಾಟಿ ವಿಕಲಚೇತನ ನೋಡಿದವರು. ಸೊ ಹೀಗಾಗಿ ನಮ್ಮ 1990ರ ಕಾಯ್ದೆ ಇಲ್ಲಿವರೆಗೆ ಅನುಷ್ಠಾನಕ್ಕೆ ಸಾಧ್ಯನೇ ಆಗಲಿಲ್ಲ. ಪುರುಷ ಮತ್ತು ಮಹಿಳೆ ಅಂತ ಭೇದ ಭಾವ ಇರಬಾರ್ದು. ಯಾಕಂತಂದ್ರೆ ಇವತ್ತು ಸಮಾಜದಲ್ಲಿ ಒಂದು ಮಹಿಳೆ ಅಂಗವಿಕಲರಾದ್ರೆ ಅವಳಿಗೆ ಮದುವೆ ಮಾಡಬಾರ್ದು, ಅವಳಿಗೆ ಆಸ್ತಿಯಲ್ಲಿ ಪಾಲು ಕೊಡಬಾರ್ದು ಅಂತ ಹೇಳಿ ಭೇದ ಭಾವ ಇವತ್ತು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ವಿಕಲಚೇತನ ಪುರುಷರಿದ್ದರೂ ಕೂಡ ಅವ್ರ ಕುಟುಂಬದಲ್ಲಿ ಆಸ್ತಿಗಳ ವಿಷಯ ಬಂದಾಗ ಸೊ ಇವರು ಅಂಗವಿಕಲದಾನ, ಇವ್ನು ಯಾಕೆ ನಾವು ಆಸ್ತಿ ಕೊಡ್ಬೇಕಂತೇಳಿ ಇವತ್ತು ಭೇದ ಭಾವ ಆಗ್ತಾ ಇದೆ. ಇದು ಕೂಡ ಆಗಬಾರ್ದು ಅಂತೇಳಿ ಇವತ್ತು ಈ ಒಂದು ವಿಷಯವನ್ನ ಈಗ ಒಂದು ಕಾಯ್ದೆಯಲ್ಲಿ ಸೇರ್ಪಡೆ ಮಾಡಿದೆ. ಅಂದ್ರೆ.
ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು.
ಬಡವರಾಗಿಯೂ ಇದರಲ್ಲಿ ಇದ್ದಾರೆ. ಆ ಬಡ ಮಕ್ಕಳಿಗೆ, ಆ ಬಡ ಜನಾಂಗಕ್ಕೆ ನೀವು ಯಾರು ಏನು ಸಂಘವನ್ನು ಮಾಡುತ್ತಿರ್ತೀರಿ, ಆ ಸಂಘದಿಂದ ಅವರಿಗೆ ಒಂದು ಸೌಲಭ್ಯಗಳನ್ನು ತಲುಪಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸ್ತೇನೆ. ಅದೇ ರೀತಿಯಾಗಿ ಈಗ ಯಾವುದೇ ಅನುದಾನ ಬಿಡುಗಡೆ ಆಗ್ಬೇಕಾದ್ರೆ ಸರ್ಕಾರದಿಂದ ಅದು ಪ್ರತಿಯೊಂದು ಅಂಗವಿಕಲರಿಗಾಗಲಿ, ಯಾವುದೇ ಒಂದು ಸಂಸ್ಥೆಗಳಿಗಾಗಲಿ, NGOಸಿಗಾಗಲಿ ಎಲ್ಲರಿಗೆ ಅನುದಾನದಲ್ಲಿ ಬಿಡುಗಡೆ ಆಗುತ್ತದೆ. ನೀರಿಗಾಗಿ ಇಷ್ಟು ಅನುದಾನ, ಅಂಗವಿಕಲರಿಗೆ ಇಷ್ಟು ಅನುದಾನ, ಅವಿದ್ಯಾವಂತರಿಗೆ ಇಷ್ಟು ಅನುದಾನ, ಇಂತಹ ರೀತಿಯ ಒಂದು ಸರ್ಕಾರದಿಂದ ಅನುದಾನ, ಪ್ರತಿಯೊಂದು ಅನುದಾನ ಅದು ಜನಪ್ರತಿನಿಧಿಗಳ ಅನುದಾನದಲ್ಲಿ ಶಾಸಕರ ಅನುದಾನ ಆಗಲಿ, ಲೋಕಸಭಾ ಸದಸ್ಯರ ಅನುದಾನ ಆಗಲಿ, ಸಚಿವರ ಅನುದಾನ ಆಗಲಿ, ಮುಖ್ಯಮಂತ್ರಿಯ ವಿಶೇಷ ಅನುದಾನ ಆಗಲಿ, ಅನೇಕ ರೀತಿಯ ಅನುದಾನಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಎಲ್ಲ ರೀತಿಯ ಅನುದಾನಗಳನ್ನು ಬಿಡುಗಡೆ ಆಗುತ್ತದೆ. ಅದರಲ್ಲಿ ಸಾಕಷ್ಟು ಜನ ಅದರ ಸೌಲಭ್ಯವನ್ನು ಪಡಿತಾ ಇಲ್ಲ.
ಕಾರ್ಯಕ್ರಮದಲ್ಲಿ ಮುಖಂಡರಾದ ಸೈಯದ್ ಖಾಲಿದ್ ಸಾಹೇಬ್, ರಾಜಾ ಸುಭಾಷ್ ಚಂದ್ರ ನಾಯಕ್, ವೀರೇಶ್, ಮನೋಜ್ ಮಿಶ್ರಾ, ದುರ್ಗಮ್ಮ, ಪ್ರಭುರಾಜ್ ಕೋಡ್ಲಿ, RPD task force ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಬಿಯಾ ಬೇಗಂ, ಮರ್ತೂರು ಸಿಂದಗಿ, ಕರ್ನಾಟಕ ರಾಜ್ಯ ವಿಕಲಚೇತನರ ಜಿಲ್ಲಾ ಸಮಿತಿ ಅಧ್ಯಕ್ಷರಾದ MD Jafar ಮಾನಿ, ಕಾರ್ಯದರ್ಶಿ ಮಹಮ್ಮದ್ ಅನ್ವರ್, ಪ್ರಭಾರಿ ವಿವಿಧೋದ್ದೇಶ ಕಾರ್ಯಕರ್ತರಾದ ರಾಘವೇಂದ್ರ, ಅಜಮಲ್ ಅಹಮದ್, ಗುಂಡಪ್ಪ ಗೌಡ, ಜಯಶ್ರೀ ಉಪ್ಪಲದೊಡ್ಡಿ, ಬಾಬು ಮಿಯಾ, ತಾಲೂಕು ಅಧ್ಯಕ್ಷರಾದ ಹನುಮೇಶ್ ಕಾತರಕಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್, ನರಸಪ್ಪ ಕಾತರಕಿ ಸೇರಿದಂತೆ ಜಿಲ್ಲೆಯ ವಿವಿಧ ತಾಲೂಕುಗಳ ವಿಕಲಚೇತನರು, ಪೋಷಕರು ಹಾಗೂ ವಿಕಲಚೇತನರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.